ಅನಧಿಕೃತ ಮತ್ತು ಅವೈಧ ಬ್ಯೂಟಿ ಪಾರ್ಲರ್ ಚಟುವಟಿಕೆ ಮತ್ತು ಕೆಪಿಎಂಇ ನೋಂದಣಿ ಹಾಗೂ ಉದ್ಯೋಗ ಪರವಾನಗಿ ಇಲ್ಲದೆ ಚಲಾಯಿಸುತ್ತಿರುವ ಪಾರ್ಲರ್ಗಳ ಮೇಲೆ ಸೂಕ್ತವಾದ ಕ್ರಮವನ್ನು ಕೈಗೊಳ್ಳುವಂತೆ KRS ಪಕ್ಷದಿಂದ ಜಿಲ್ಲಾ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಹೌದು, ಇತ್ತೀಚೆಗೆ ಕರ್ನಾಟಕ ರಾಜ್ಯದ ಕೆಲವು ಜಿಲ್ಲೆಗಳಲ್ಲಿ ಅವೈಧ ಮತ್ತು ಅನಧಿಕೃತ ಬ್ಯೂಟಿ ಪಾರ್ಲರ್ಗಳಲ್ಲಿ ಯಾವುದೇ ಪರವಾನಗಿ ಇಲ್ಲದೆ, ಅಂದರೆ ಕೆಪಿಎಂಇ, ಜಿಲ್ಲಾ ಆರೋಗ್ಯ ಇಲಾಖೆ ನೋಂದಣಿ ಇಲ್ಲದೆ ಮತ್ತು ಮಹಾನಗರ ಪಾಲಿಕೆ ಉದ್ಯೋಗ ಪರವಾನಗಿ ಇಲ್ಲದೆ ಹಾಗೂ ಸಂಬಂಧಪಟ್ಟ ಇನ್ನಿತರ ಪರವಾನಗಿ ಇಲ್ಲದೆ ಅನೈತಿಕ ಚಟುವಟಿಕೆ ನಡೆಸುತ್ತಿರುವ ಕೆಲ ಬ್ಯೂಟಿ ಪಾರ್ಲರ್ಗಳು ರಾಜಾರೋಷವಾಗಿ ಜನರ ಜೊತೆ, ಅದರಲ್ಲಿ ಮಹಿಳೆಯರ ಜೊತೆ ವಂಚನೆ ಮಾಡುತ್ತಿದ್ದಾರೆ ಎಂದು ಆರೋಪಿಸಿ, ಈ ಕೂಡಲೇ ಅಧಿಕಾರಿಗಳ ಒಂದು ತಂಡವನ್ನ ರಚಿಸಿ ಇಂತಹ ಅವೈಧ ಬ್ಯೂಟಿ ಪಾರ್ಲರ್ಗಳ ಮೇಲೆ ದಾಳಿಯನ್ನ ನಡೆಸಿ ಕಾನೂನಿನ ಸೂಕ್ತ ಕ್ರಮವನ್ನ ಕೈಗೊಳ್ಳುವಂತೆ KRS ಆಗ್ರಹಿಸಲಾಯಿತು. ಈ ಸಂದರ್ಭದಲ್ಲಿ ಅಬ್ದುಲ್ ಹಮೀದ್ ಇನಾಮ್ದಾರ್, ಜಿಲ್ಲಾ ಉಪಾಧ್ಯಕ್ಷ KRS ಪಕ್ಷ ವಿಜಯಪುರ ಹಾಗೂ ಇನ್ನಿತರರು ಭಾಗಿಯಾಗಿದ್ದರು.
एक्टिविटीज़ कर रहे हैं, मेकअप, दूसरे स्किन ट्रीटमेंट, ये सब क्या है, गैर कानूनी है। तो इसके खिलाफ डीसी साहब को हमें मनवी दे को क्या है, एक एक्शन लेने के वास्ते आज मनवी देने आए थे। ಇಂದು ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಇಂದು ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ವತಿಯಿಂದ ವಿಜಯಪುರ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಡ್ಲಿಕ್ಕೆ ಬಂದಿದ್ವಿ.
ಈಗ ಹೇಳ್ರಿ.
ಮನವಿ ಏನಂತ ಹೇಳಿದರೆ, ವಿಜಯಪುರ ನಗರದಲ್ಲಿ ಅವೈಧ ಬ್ಯೂಟಿ ಪಾರ್ಲರ್ಸ್ ಅಂತ ಹೇಳಿದರೆ ಇವ್ರು ಯಾವುದೂ ಟ್ರೈನಿಂಗ್ ಇರಲಾರ್ದು ಮತ್ತು ಯಾವುದೇ ಪರವಾನಗಿ ಇಲ್ಲದೆ ಅಂತ ಹೇಳಿದ್ರೆ ಜಿಲ್ಲಾ ಆರೋಗ್ಯ ಇಲಾಖೆಯಿಂದ ಪರವಾನಗಿ ಇಲ್ಲ, ಇದಕ್ಕೆ ಜಿಲ್ಲಾ ಆರೋಗ್ಯದ ಪರವಾನಗಿ ಬೇಕಾಗಿರ್ತದೆ, ಆಮೇಲೆ ಮಹಾನಗರ ಪಾಲಿಕೆದು ಪರವಾನಗಿ ಬೇಕಾಗಿರ್ತದೆ. ಈ ಪರವಾನಗಿ ಇಲ್ಲದೆ ಚಲಾಯಿಸುತ್ತಿರುವ ಬ್ಯೂಟಿ ಪಾರ್ಲರ್ ವಿರುದ್ಧ ನಾವು ಏನೈತಿ ಇದಕ್ಕೆ ಜಿಲ್ಲಾಧಿಕಾರಿಗೆ ಗಮನಕ್ಕೆ ತಂದಿದ್ವಿ. ಈಗಾಗಲೇ ನಮ್ಮ ರಾಜ್ಯದಲ್ಲಿ ಬೆಳಗಾವಿ ಮತ್ತು ಗುಲ್ಬರ್ಗಾ ಕ್ಷೇತ್ರಗಳಲ್ಲಿ ಅಲ್ಲಿಯ ಆರೋಗ್ಯ ಅಧಿಕಾರಿ ಆಗಲಿ, ಜಿಲ್ಲಾಧಿಕಾರಿ ಆಗಲಿ ತಂಡವನ್ನು ಸೃಷ್ಟಿಸಿ ಎಲ್ಲ ಬ್ಯೂಟಿ ಪಾರ್ಲರ್ನು ತಪಾಸಿ ಒಂದು ಸುಮಾರು 30ಕ್ಕಿಂತ ಹೆಚ್ಚಿಗೆ ಬ್ಯೂಟಿ ಪಾರ್ಲರ್ಗಳನ್ನು ಸೀಸ್ ಮಾಡಿದ್ದಾರೆ. ಅದೇ ಥರನಾಗಿ ನಾವು ದಾರಿ ಕಾಯ್ತಾ ಇದ್ದಿದ್ದು ನಮ್ಮ ಅಧಿಕಾರಿಗಳನ್ನು ಗಮನಕ್ಕೆ ಬಂದ ನಂತರ ಏನಾರ ಕ್ರಮ ಮಾಡ್ಬೋದು ಅಂಥೇಳಿ, ಆದರೆ ಯಾವುದೇ ಕ್ರಮವನ್ನು ಮಾಡಿದ್ದಿಲ್ಲ. ಮತ್ತು ನಾವು ಸಮಾಜದ ಮೂರನೇ ಕಣ್ಣಾಗಿ ನಮ್ಮ ಅಕ್ಕಪಕ್ಕ ನಡೀತಿರುವ ಘಟನೆಗಳಿಗೆ ಜಿಲ್ಲಾಧಿಕಾರಿ ಗಮನಕ್ಕೆ ತರುವುದು ನಮ್ಮದು ಉದ್ದೇಶದಿಂದ ಇವತ್ತು ನಾವೇನೈತಿ ಈ ವಿಷಯ ಅವ್ರ ಗಮನಕ್ಕೆ ತಂದು, ಇದರಿಂದ ಏನೈತಿ ಯಾವ್ದಾರ ಸ್ಕಿನ್ ಸಾರ್ವಜನಿಕರದ ಸ್ಕಿನ್ ಅದು ಯಾವ್ದಾರ ಅದರದ್ದು ರಿಯಾಕ್ಷನ್ ಆಗಿ ಇದನ್ನ ಏನಾರ ದುರುಪಯೋಗ ಮತ್ತು ಏನಾರ ಅವೈಧ ಇದನ್ನ ಆಗಿದ್ರ ಅಂತ ಹೇಳಿದ್ರೆ ನಮ್ಮನ್ನು ಸಂಪರ್ಕಿಸ್ರಿ. ನಾವು ನಿಮ್ಮ ಕಂಪೆನ್ಷನ್ನು ಕೊಡಿಸ್ಲಿಕ್ಕೆ ನಿಮ್ಮ ವಿರುದ್ಧ ನಿಮ್ಮ ಪಕ್ಷವಾಗಿ ನಾವು ನಿಂದಿರ್ತೀವಿ.
ಎಲ್ಲಾದರೂ ಇಲ್ಲಿ ಆಲ್ರೆಡಿ ಕಂಡು ಬಂದಿದಾವ ಈ ರೀತಿ ಅನೈತಿಕ ಚಟುವಟಿಕೆ ನಡೀತಿದಾವ ಬ್ಯೂಟಿ ಪಾರ್ಲರ್ ಅಂತ ಹೇಳಿ ಎಲ್ಲಾದ್ರೂ ನಿಮಗೆ ಕಂಡು ಬಂದಿದಾವ?
ಹಾಂ, ಕಂಡು ಬಂದಿದ್ವಿ. ಈಗಾಗಲೇ ನಾವು ಒಂದು ಬ್ಯೂಟಿ ಪಾರ್ಲರ್ ಬಗ್ಗೆ ಮಹಾನಗರ ಪಾಲಿಕೆ ಕೊಟ್ಟಿದ್ದೈತಿ.
ಎಲ್ಲಿ, ಯಾವ ಏರಿಯಾದಲ್ಲಿ? ಹಾಂ.
ಮಹಾನಗರ ಪಾಲಿಕೆ ಸಿಬ್ಬಂದಿಗಳು ಏನು ಮಾಡ್ಯಾರ, 5,000 ದಂಡ ಹಾಕಿ ಆ ವ್ಯಕ್ತಿಗೆ ಮತ್ತಲ್ಲೇ ಮಾಡ್ಲಿಕ್ಕೆ ಕೊಡ್ಲಿಕ್ಕತ್ತಾರ.
ಹ್ಞೂ ಹ್ಞೂ ಹ್ಞೂ
ಅಂದಮೇಲೆ ಅದು ನಾವು ಮೇಲೆ ಕರ್ನಾಟಕ ಸರ್ಕಾರಕ್ಕೂ ಗಮನಿಸಿದ್ದೀವಿ.
ಹ್ಞೂ
7 ದಿವಸ ಒಳಗಾಗಿ ಮಹಾನಗರ ಪಾಲಿಕೆದವ್ರಿಗೆ ಅವ್ರು ಆದೇಶ ಮಾಡ್ಯಾರ, 7 ದಿವಸ ಒಳಗಾಗಿ ಇದ್ರೊಳಗೆ ಕ್ರಮ ಕೈಕೊಳ್ಳ್ರಿ ಅಂಥೇಳಿ.
ಹ್ಞೂ.
ಆದರೂ ಇವರು ಮಲಗಿಕೊಂಡಿದ್ದಾರೆ, ಯಾವುದೂ ಕ್ರಮ ಕೈಕೊಳ್ಳೋದಿಲ್ಲ. ಯಾಕಂತ ಹೇಳಿದ್ರೆ ಹೋಗುವುದು ನಾವು ಒಂದು ಡಿಪಾರ್ಟ್ಮೆಂಟ್ದು ಇನ್ಫಾರ್ಮರ್ ಆದಂಗೆ ಈ ವಿಷಯಗಳ ಕುರಿತು ಸಮಾಜದ ಒಳಗೆ ಅವೈಧ ಚಟುವಟಿಕೆ ಮಾಡ್ತಾ ಇದ್ದಾರೆ ಅಂದ್ಕೊಳ್ಳೋಣ. ಇವ್ರು ಏನು ಮಾಡ್ತಾರ, ಆ ಸ್ಥಳಗಳಿಗೆ ಭೇಟಿಯಾಗಿ ಅವರಲ್ಲಿಂದ ಜೇಬಿಗೆ ಹಣ ತಗೊಂಡು ಅದು ಅಲ್ಲಿಗೆ ಮುಚ್ಚಿದ್ದೈತಿ. ಇದಕ್ಕೆ ಮುಂದೆ ಬರೋ ದಿನಗಳಲ್ಲಿ ನಾವು ಆ ಬ್ಯೂಟಿ ಪಾರ್ಲರ್ಗಳ ವಿರುದ್ಧ ಹೋಗೋದಿಲ್ಲ. ಆಮೇಲೆ ನಾವೇನೈತಿ ಅಧಿಕಾರಿಗಳ ವಿರುದ್ಧ ರಿಟ್ ಪೆಟಿಷನ್ನು ಫೈಲ್ ಮಾಡಲಿಕ್ಕೆ ಸಿದ್ಧರಾಗಿದ್ದೀವಿ. ಅದೇ ಥರನಾಗಿ ಏನೈತಿ ಕೆಲವೊಂದು ಮಾಲೀಕರ ಜೊತೆನೂ ನಾವು ಇದು ಅಂತೀವಿ, ಈ ಥರ ಬ್ಯೂಟಿ ಪಾರ್ಲರ್ಗೆ ತಮಗೂ ಸಹ ಇದರಿಂದ ಮುಂದೆ ಬರೋ ದಿನಗಳಲ್ಲಿ ಇದನ್ನಾಗ್ಬೋದು. ಇವ್ರಿಗೆಲ್ಲ ಬಾಡಿಗೆ ಕೊಡುವಕ್ಕಿಂತ ಮುಂಚೆ ಇವರು ದಾಖಲಾತಿಗಳನ್ನು ಪರಿಶೀಲಿಸಿ ಇವ್ರಿಗೆ ಬಾಡಿಗೆ ಕೊಡ್ಬೇಕಂತೇಳಿ ನಾವು ಸಾರ್ವಜನಿಕರಿಂದ ಮನವಿ ಮಾಡ್ತಾ ಇದ್ದೀವಿ.
ಎಷ್ಟು ಇರ್ಬೋದು ರೀ ಟೋಟಲ್, ಎಷ್ಟು ಇರ್ಬೋದು ಇಂಥ ಬ್ಯೂಟಿ ಪಾರ್ಲರ್ಗಳು?
ನಮ್ಗೆ ಇದ್ರ ಬಗ್ಗೆ ಯಾವುದೂ ಮಾಹಿತಿ ಇಲ್ಲ. ಆದ್ರೆ ನಾವು ಗಮನಕ್ಕೆ ಕೊಟ್ಟಿದ್ದು ಇಲ್ಲೇ ಮಾರ್ಕೆಟ್ ಒಳಗೆ ಅದು ಮಹಾನಗರ ಪಾಲಿಕೆ ಗೊತ್ತೈತಿ, ಯಾವುದೇ ಥರದ ಲೈಸೆನ್ಸ್ ಇಲ್ಲ.
ಹ್ಞೂ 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 ಹ್ಞೂ
ಈವನ್ ಮಹಾನಗರ ಪಾಲಿಕೆ ಲೈಸೆನ್ಸ್ ಇಲ್ಲ.
ಹ್ಞೂ.
ದಂಡ ಹಾಕಿದ್ರು ಅವ್ರು ಏನು ಮಾಡ್ಯಾರ, ಈ ಅಂಗಡಿಗೆ ಬಿಟ್ಟು ಬೇರೆ ಅಂಗಡಿ ಕಡೆ ಶಿಫ್ಟ್ ಆಗಿ ಮತ್ತೆ ಅಲ್ಲಿದ್ದು ಬಾಡಿಗೆ ತೊಗೊಂಡಾರ ಅಂತ.
ನೀ ತೊಗೊಳತ್ತಿಲ್ಲ, ಹಾಕ್ತಿಲ್ಲ. ನಿನ್ನ ಕೆಲಸ ನಾ ಮಾಡತ್ತೀನಿ.
ನಮ್ಮ ನಗರ್ನಲ್ಲಿ ಹಲವಾರು ಬ್ಯೂಟಿ ಪಾರ್ಲರ್, ಹಲವಾರು ಅಂತ ಹೇಳಿದ್ರೆ 100ಕ್ಕೆ 90% ಲೈಸೆನ್ಸ್ ಇರಲಾರ್ದು. ಜಿಲ್ಲಾ ಆರೋಗ್ಯ ಅಧಿಕಾರಿಗಳ ಪರವಾನಗಿ ಇಲ್ಲ, ಮಹಾನಗರ ಪರವಾನಗಿ ಇಲ್ಲ. ಈಗಾಗಲೇ ಮಹಾನಗರ ಪಾಲಿಕೆಗೂ ಈ ಗಮನಕ್ಕೆ ತಂದಿದ್ದೈತಿ. ಆದರೂ ಇವ್ರು ಏನು ಮಾಡ್ಯಾರ, ಅಲ್ಲಿ ಹೋಗಿ ವಿಸಿಟ್ ಮಾಡಿ ಅವರಿಂದ ಹಣ ಪಡ್ಕೊಂಡು ಏನು ಮಾಡ್ಯಾರ, ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ. ಈ ವಿಷಯ ತಮ್ಮ ಗಮನಕ್ಕೆ ತಂದಿದ್ದೈತಿ. ಆಮೇಲೆ ಮಹಾನಗರ ಪಾಲಿಕಾ ಲೈಸೆನ್ಸ್ ಇಲ್ಲ, DHO licence ಇಲ್ಲ ಮತ್ತು ಹಲವಾರು ಅವರು ಉಲ್ಲಂಘನೆ, ಕಾನೂನು ಬಾಹಿರವಾಗಿ ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ತಮ್ಮ ಗಮನಕ್ಕೆ ತಂದಿದ್ದೈತಿ. ತಾವು ಏನೈತಿ ಆರೋಗ್ಯ ಇಲಾಖೆ ಅಧಿಕಾರಿ, ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ಕರೆಸಿ ಈ ವಿಷಯ ಕುರಿತು ಕ್ರಮ ಕೈ.